ನಮಸ್ತೆ, UK27 Kannada ನ್ಯೂಸ್ಗೆ ಸ್ವಾಗತ. ಮನೆ ಮನೆಗೂ ಹಸಿರು ಗಿಡ ಕಾರ್ಯಕ್ರಮದಡಿ ಉಚಿತ ಸಸಿ ಹಂಚುವ ಕಾರ್ಯಕ್ರಮಕ್ಕೆ ಅವಿಜ್ಞಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರಾದಂತಹ ಡಾಕ್ಟರ್ ಸುನೀಲ್ ಕುಮಾರ್ ಅವರು ಸಸಿ ಹಂಚುವ ಮೂಲಕ ಚಾಲನೆ ನೀಡಿದರು. ಪ್ರತಿಯೊಬ್ಬರೂ ಸಸಿ ನೆಡುವ ಮೂಲಕ ಪರಿಸರವನ್ನು ಉಳಿಸಬೇಕಾದ ಕರ್ತವ್ಯ. ನಾವು ಸಸಿ ನೆಡುವುದರಲ್ಲಿ ನಿರಾಸಕ್ತಿ ತೋರಿದ್ರೆ ಮಕ್ಕಳು ಶಾಲೆಯ ಚೀಲ ತೆಗೆದುಕೊಂಡ ಹಾಗೆ ಪ್ರತಿಯೊಬ್ಬರೂ ಆಕ್ಸಿಜನ್ ಚೀಲವನ್ನ ಜೊತೆಗೆ ತೆಗೆದುಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ ಎಂದು ಹೇಳಿದರು. ಅದೇ ರೀತಿ ಮಲ್ಲಿಕಾರ್ಜುನ ಶಿರಗೋಳ್ ಅವರು ಮಾತನಾಡಿ, ಯಾದಗಿರಿ ನಗರದ ಪ್ರತಿ ಮನೆಯಲ್ಲಿ ಹಸಿರು ವಾತಾವರಣ ನಿರ್ಮಿಸುವ ಉದ್ದೇಶದಿಂದ ಜಾಗೃತಿ ಮೂಡಿಸುವುದರ ಜೊತೆಗೆ ಉಚಿತವಾಗಿ ಸಾರ್ವಜನಿಕರಿಗೆ ಸಸಿ ಹಂಚಲಾಗುತ್ತಿದ್ದು, ಎಲ್ಲರೂ ಸಸಿಗಳನ್ನು ತೆಗೆದುಕೊಂಡು ತಮ್ಮ ತಮ್ಮ ಮನೆಯ ಮುಂದೆ ನೆಡಿ ಎಂದು ಸಾರ್ವಜನಿಕರಿಗೆ ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿಠ್ಠಲ ಪ್ರಸಾದ್ ಮಾತನಾಡಿ, ಸುಮಾರು 1000 ವಿವಿಧ ತಳಿಯ ಸಸಿಗಳನ್ನು ನಮ್ಮ ಸಂಸ್ಥೆಗಳ ವತಿಯಿಂದ ಸಾರ್ವಜನಿಕರಿಗೆ ಉಚಿತವಾಗಿ ವಿತರಿಸಲಾಗುತ್ತಿದ್ದು, ನಾವು ಹಿಂದೆಂದೂ ಕಾಣದ ಬಿಸಿಲನ್ನ ನಾವು ಅನುಭವಿಸಿದ್ದು, ಇದಕ್ಕೆಲ್ಲ ಕಾರಣ ನಾವು ಸಸಿ ನೆಡುವುದರಲ್ಲಿ ನಿರಾಸಕ್ತಿ ತೋರುತ್ತಿದ್ದು, ಆದ್ದರಿಂದ ನಾವೆಲ್ಲರೂ ಸೇರಿ ಹಸಿರು ವಾತಾವರಣವನ್ನು ನಿರ್ಮಿಸಲು ನಮ್ಮ ನಗರದಿಂದಲೇ ಪ್ರಾರಂಭಿಸೋಣ. ಆದ್ದರಿಂದ ನಾವೆಲ್ಲರೂ ಸಸಿಗಳನ್ನು ನೆಡೋಣ ಎಂದರು. ಇದೇ ಸಂದರ್ಭದಲ್ಲಿ ಸಸಿ ಗೆಳೆಯರ ಬಳಗದ ಹಾಗೂ ವಿಜಯ ವಿಠ್ಠಲ ಸೇವಾ ಸಂಸ್ಥೆಯ ಸರ್ವ ಪದಾಧಿಕಾರಿಗಳು, ಗೆಳೆಯರು ಹಾಜರಿದ್ದರು.